ನಿನ್ನೆ ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತಹ ಘಟನೆ ಒಂದು ನಡೆದೋಯ್ತು. ಪ್ರಜಾಪ್ರಭುತ್ವದ ದೇಗುಲಕ್ಕೆ ಆಗಂತುಕರ ದಾಂಗುಡಿ ಇಟ್ಟಿದ್ದಾಗಿತ್ತು. ಆತಂಕ ಕೂಡ ಹುಟ್ಕೊಂಡಿತ್ತು. ಏಕಾಏಕಿ ನುಗ್ಗಿದಂತಹ ದುಷ್ಕರ್ಮಿಗಳಿಂದ ಸಂಸತ್ತಿನಲ್ಲಿ ಒಂದಷ್ಟು ಕಾಲ ಗಡಿಬಿಡಿ ಉಂಟಾಗಿತ್ತು. ನಾಲ್ಕೈದು ಹಂತರ ಹಂತಕರ ಟೈಟ್ ಸೆಕ್ಯೂರಿಟಿ ಮಧ್ಯೆ ಕೂಡ ನಾಲ್ಕೈದು ಹಂತಕರು ಅಲ್ಲಿ ಭೇಟಿಯನ್ನ ಕೊಟ್ಟರು, ನುಗ್ಗಿದ್ರು. ಕಲರ್ ಬಾಂಬ್ ಅನ್ನ ಕೂಡ ಅಲ್ಲಿ ಹಾಕಿದ್ರು. ಪ್ರಜಾಪ್ರಭುತ್ವದ ದೇಗುಲಕ್ಕೆ ಹಂತಕರು ನುಗ್ಗಿದ್ರು. ಏಕಾಏಕಿ ನುಗ್ಗಿದ ದುಷ್ಕರ್ಮಿಗಳಿಂದ ಒಂದಷ್ಟು ಕಾಲ ಗಡಿಬಿಡಿ ಉಂಟಾಯಿತು. ನಾಲ್ಕೈದು ಹಂತಗಳ ಟೈಟ್ ಸೆಕ್ಯೂರಿಟಿ ಇದ್ರೂ ಕೂಡ ಹೇಗೆ ಭದ್ರತಾ ಲೋಪ ಆಯ್ತು? ಆರೋಪಿಗಳಿಂದ ಸಂಸತ್ನಲ್ಲಿ ಒಂದಷ್ಟು ಕಾಲ ಆತಂಕ ಹುಟ್ಕೊಂಡಿತ್ತು. ಬುದ್ಧಿ ಗೇಡಿಗೆ ಪಾಸ್ ಕೊಟ್ಟಿದ್ದಾದ್ರೂ ಯಾರು, ಪಾಸ್ ಹೇಗ್ ಬಂತು ಅನ್ನುವಂತ ಪ್ರಶ್ನೆ ಕೂಡ ಹುಟ್ಕೊಂಡಿತ್ತು. ಪ್ರತಾಪ್ ಸಿಂಹ ಅವರ ಹೆಸರಲ್ಲಿ ಪಾಸ್ ಪಡ್ಕೊಂಡು ಬಂದಿದ್ರು. ನಿನ್ನೆ ಸಂಸತ್ ಕಲಾಪದ ವೇಳೆ ಹುಚ್ಚಾಟವನ್ನ ನಡೆಸಿದ್ರು, ಕಲರ್ ಬಾಂಬ್ಗಳನ್ನ ಹಾಕಿದ್ರು, ಇನ್ನು ಟಿಯರ್ ಸ್ಪ್ರೇಯನ್ನ ಕೂಡ ಇಟ್ಕೊಂಡು ಬಂದ್ರು. ಅದು ಶೂ ಅಲ್ಲಿ ಬಿಚ್ ಬಚ್ಚಿಟ್ಕೊಂಡು ಬಂದಂತಹ ಆಗಂತುಕರು ಸಂಸತ್ ಒಳಗೆ. ಹಾಗಾದ್ರೆ ಭದ್ರತಾ ಲೋಪ ಆಗಿದ್ದಾದ್ರೂ ಹೇಗೆ? ಒಂದಷ್ಟು ಕಾಲ ಸಂಸದ್ರೆ ಗಡಿಬಿಡಿ ಆಗಿ ಹೋಗಿದ್ರು. ಏನಪ್ಪಾ ಆಗ್ತಾ ಇದೆ, ಯಾರು ಇವರೆಲ್ಲ ಅನ್ನುವಂತಹ ಆತಂಕಕ್ಕೆ ಈಡಾಗಿದ್ರು. ಬುದ್ಧಿಗೇಡಿಗೆ ಪಾಸ್ ನೀಡಿ ಸಂಕಷ್ಟಕ್ಕೆ ಸಿಲುಕಿಸಿದ್ರ ಹಾಗಾದ್ರೆ BJP ಸಂಸದ ಪ್ರತಾಪ್ ಸಿಂಹ. ಸ್ಪೀಕರ್ ಎದುರು ಮೌನ ಮುರಿದಿದ್ದಾರೆ ಪ್ರತಾಪ್ ಸಿಂಹ. ನಿನ್ನೆ ಸಂಸತ್ ಕಲಾಪದ ವೇಳೆ ನಡೆದಿರುವಂತಹ ಘಟನೆ ಇದು. ಪ್ರಜಾಪ್ರಭುತ್ವದ ದೇಗುಲಕ್ಕೆ ಆಗಂತುಕರು ನುಗ್ತಾರೆ ಅಂತ ಅಂದ್ರೆ ಅದರಲ್ಲೂ ಕೂಡ ಸಂಸದರ ಹೆಸರಲ್ಲಿ ಪಾಸ್ ಪಡ್ಕೊಂಡು ಸಂಸತ್ತು ಒಳಗೆ ಬರ್ತಾರೆ, ಕಲರ್ ಬಾಂಬ್ಗಳನ್ನ ಹಾಕ್ತಾರೆ, ಟಿಯರ್ ಸ್ಪ್ರೇ ಇಟ್ಕೊಂಡು ಸಂಸತ್ ಒಳಗನೆ ನುಗ್ತಾರೆ ಅಂತಂದ್ರೆ ಎಲ್ಲಿಗೆ ಬಂತು ಸಂಸತ್ನ ಭದ್ರತೆ? ಹಾಗಾದ್ರೆ ಅವರು ನಿರುದ್ಯೋಗದ ಬಗ್ಗೆ ಗಮನ ಸೆಳಿಬೇಕು ಅಂತ ಬಂದಿದ್ರಂತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಕಲರ್ ಬಾಂಬ್ಗಳು, ಟಿಯರ್ ಸ್ಪ್ರೇಗಳನ್ನ ಇಟ್ಕೊಂಡು ಬಂದ್ರೆ ಹಾಗಾದ್ರೆ ಭದ್ರತೆ ಎಲ್ಲಿತ್ತು? ಸರಿಯಾಗಿ ಪರಿಶೀಲನೆ ಮಾಡ್ಲಿಲ್ವಾ? ನಾಲ್ಕು ಜನ ಒಳಗೆರಡು ಜನ ಬಂದಿದ್ರು ಸದನದ ಸಂಸತ್ನ ಒಳಗೆರಡು ಜನ, ಸಂಸತ್ನ ಹೊರಗೆ ಇಬ್ರು. ಅದ್ರಲ್ಲೂ ಕೂಡ ಅವರು ನೆಲದ ಮೇಲೆ ನಡೀತಾ ಇರ್ಲಿಲ್ಲ, ಟೇಬಲ್ ಇಂದ ಟೇಬಲ್ಗೆ ಹಾರ್ಕೊಂಡು ಹೋಗಿ ಅಲ್ಲಿರುವಂತಹ ಸಂಸದರಿಗೆ ಗಾಬರಿ ಬೀಳ್ತು. ಯಾರಿವ್ರು, ಎಲ್ಲಿಂದ ಬಂದ್ರು? ಒಂದು ಕ್ಷಣ ಎಲ್ರು ಕೂಡ ದಂಗಾಗಿ ಹೋದ್ರು, ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ಲಿಲ್ಲ. ಆದ್ರೆ ಅವ್ರು ಬಂದಂತವ್ರು ನಾಲ್ಕು ಜನರು ಕೂಡ BJP ಸಂಸದ ಆಗಿರುವಂತಹ ಪ್ರತಾಪ್ ಸಿಂಹ ಅವರ ಕಡೆಯಿಂದ ಪಾಸ್ ಅನ್ನ ಪಡ್ಕೊಂಡು ಬಂದಿದ್ರು. ಹಾಗಾಗಿ ಈಗ ಆ ಆಗಂತುಕರಿಗೆ ಇವರಿಂದ ಪಾಸ್ ಸಿಕ್ಕಿದ್ದಾದ್ರೂ ಹೇಗೆ?
ಅವರೇನು ಮೈಸೂರಿನವರಲ್ಲ, ಯಾಕೆಂದ್ರೆ ಈಗ ಪ್ರತಾಪ್ ಸಿಂಹ ಅವರು ಮೈಸೂರಿನ ಸಂಸದ. ಮೈಸೂರಿನವ್ರು ಯಾರಿಗೋ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕೂತ್ಕೊಂಡು ವೀಕ್ಷಣೆ ಮಾಡೋದಕ್ಕೆ ಅಂತ ಪಾಸ್ ಕೊಟ್ಟಿದ್ದಾರೆ ಅಂದ್ರೆ ಒಂದ್ ಲೆಕ್ಕ ಅನ್ಬೋದು. ಆದ್ರೆ ಮೈಸೂರಿನವರು ಅಲ್ಲ, ಹರಿಯಾಣದವರು ಅಂತ ಹೇಳಲಾಗ್ತಾ ಇದೆ. ಯಾರೋ ಒಬ್ರು ಮಾತ್ರ ಮೈಸೂರಿನವರು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈಗ ತೀವ್ರ ಟೀಕೆ ವ್ಯಕ್ತವಾಗ್ತಾ ಇರೋದು ಪ್ರತಾಪ್ ಸಿಂಹ ಅವರ ವಿರುದ್ಧ. ಪಾಸ್ ನೀಡಿದಂತಹ ಪ್ರತಾಪ್ ಸಿಂಹ ಅವರ ವಿರುದ್ಧ ತೀವ್ರ ಟೀಕೆ ವ್ಯಕ್ತವಾಗ್ತಾ ಇದೆ. ಇವತ್ತು ಮತ್ತೆ ಕಲಾಪದಲ್ಲಿ ಭದ್ರತಾ ಲೋಪ, ಅದೇ ರೀತಿಯಾಗಿ ಈ ರೀತಿ ಪಾಸ್ ಕೊಟ್ಟಿದ್ದರ ಬಗ್ಗೆ ಚರ್ಚೆ ಆಗುತ್ತೆ. ಮೋದಿ ಸರ್ಕಾರದ ವಿರುದ್ಧ ಕೂಡ ಈಗ ಒಂದಷ್ಟು ಟೀಕೆ ವ್ಯಕ್ತವಾಗ್ತಾ ಇದೆ. ಪಾಸ್ ನೀಡಿದಂತಹ ಪ್ರತಾಪ್ ಸಿಂಹ ವಿರುದ್ಧ ಒಂದಷ್ಟು ಕಿಡಿಕಾರ್ತಾ ಇದ್ದಾರೆ. ಹೇಗೆ ಪಾಸ್ ಕೊಟ್ರಿ, ಯಾರು ಏನು ಅಂತ ಗೊತ್ತಿಲ್ಲದೆ ವಿಚಾರಣೆ ಮಾಡದೆ ಪಾಸನ್ನ ಹೇಗ್ ಕೊಟ್ ಕಳ್ಸಿದ್ರಿ ನೀವು? ಭದ್ರತಾ ಲೋಪ ಒಂದ್ ಕಡೆ, ಇನ್ನೊಂದ್ ಕಡೆ ಪಾಸ್ ಅನ್ನ BJP ಸಂಸದನೇ ಕೊಟ್ಟಿರುವಂತದ್ದು. ಹಾಗಾಗಿ ನೀವು ಒಂದ್ ಕಡೆ ನೋಡ್ತಿದ್ದೀರಾ ಆ ಪಾಸ್ ನಲ್ಲಿ ಇರುವಂತದ್ದು ಅವರ ಹೆಸರು ಇರ್ಬೋದು, ಅದೇ ರೀತಿಯಾಗಿ ಯಾವ ಸಂಸದನ ಹೆಸರಲ್ಲಿ ತೆಗೆದುಕೊಂಡಿರುವಂತಹ ಪಾಸ್ ಅಂತ. ಇನ್ನೊಂದ್ ಕಡೆ ನೋಡ್ತಾ ಇದ್ದೀರಾ ಕಲಾಪದಲ್ಲಿ ಆಗಿರುವಂತಹ ಆಗಂತುಕರ ಅಟ್ಯಾಕ್ ಅನ್ನ, ಯಾವ ರೀತಿ ಬಂದ್ರು, ಯಾವ ರೀತಿ ಟೇಬಲ್ ಮೇಲೆ ಓಡಾಡ್ಕೊಂಡು ದಾಳಿಯನ್ನ ಮಾಡಿದ್ರು ಅಂತ. ಇದ್ಕಿದ್ದಂತೆ ಶೂ ಒಳಗಡೆ ಕೈ ಹಾಕಿ ಆ ಟಿಯರ್ ಸ್ಪ್ರೇಯನ್ನ ತೆಗೆದುಕೊಳ್ತಾರೆ ಸಂಸತ್ತ ಒಳಗಡೆ ಬಂದಂತಹ ಆಗಂತುಕರು. ಇದ್ದಕ್ಕಿದ್ದಂತೆ ಎಲ್ಲಾ ಸಂಸದರು ಕೂಡ ಶಾಕ್ ಆಗ್ತಾರೆ, ಏನ್ ನಡೀತಾ ಇದೆ, ಯಾರಿವ್ರು, ಎಲ್ಲಿಂದ ಬಂದ್ರು ಅಂತ. ಆ ಟೈಮ್ನಲ್ಲಿ ಒಂದಷ್ಟು ಒಂದ್ ಐದಾರು ಜನ ಸಂಸದರೇನಿದ್ದಾರೆ ಧೈರ್ಯದಿಂದ ಅವರನ್ನ ಹಿಡಿಯುವಂತ ಪ್ರಯತ್ನವನ್ನ ಮಾಡಿದ್ರು. ಅವ್ರಿಗೆ ನಿಜವಾಗ್ಲೂ ಕೂಡ ಅಪ್ರಿಶಿಯೇಟ್ ಮಾಡ್ಲೇಬೇಕಾಗುತ್ತೆ. ಮಾರ್ಷಲ್ಗಳಿಗೆ ಅವ್ರನ್ನ ಹಿಡ್ಕೊಟ್ಟಿದ್ದಂತಂದೇ ಅಲ್ಲಿದ್ದಂತಹ ಸಂಸದರು. ಹಾಗಾಗಿ ಅದಾದ ಮೇಲೆ ಒಂದಷ್ಟು ಕಾಲ ಗಡಿಬಿಡಿ ಆತಂಕ ಆಯ್ತು. ಅವರನ್ನ ಪೊಲೀಸರಿಗೂ ಕೂಡ ಒಪ್ಪಿಸುವಂತ ಪ್ರಯತ್ನ ಮಾಡಿದ್ರೆ ಇವ್ರ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ, ವಿಚಾರಣೆ ಆಗುತ್ತೆ. ಇವತ್ತು ಕೂಡ ಕಲಾಪದಲ್ಲಿ BJP ಸಂಸದ ಪ್ರತಾಪ್ ಸಿಂಹ ಅವರ ಬಗ್ಗೆ ಚರ್ಚೆ ಆಗುತ್ತೆ. ಹೇಗ್ ಪಾಸ್ ಕೊಟ್ರು ಅನ್ನೋದ್ರ ಬಗ್ಗೆ ಕಾದ್ ನೋಡ್ಬೇಕು, ಏನೆಲ್ಲ ಡೀಟೇಲ್ಸ್ ಸಿಗುತ್ತೆ.